ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome to Madi Nodi Kannada cooking channel. ಪ್ರೀತಿಯ ಮಿತ್ರರೇ, ಇವತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬಾ ಸಿಂಪಲ್ ಮಾಡುವಂತಹ ಪಾಲಕ್ ರೈಸ್. ಹೌದು ಸ್ನೇಹಿತರೆ, ಈ ವಿಧಾನದೊಂದಿಗೆ ಅಂದರೆ ನಾನು ತೋರಿಸ್ಕೊಡುವಂತಹ ವಿಧಾನದೊಂದಿಗೆ ಒಂದು ಸಾರಿ ಮಾಡಿ ನೋಡಿ, ಪ್ರತಿಯೊಬ್ಬರು ಪ್ಲೇಟ್ಗಳನ್ನು ಖಾಲಿ ಮಾಡ್ತಾರೆ. ಇನ್ನೊಂದು ಸರಿ ಆ ರೆಸಿಪಿ ನಮಗೆ ಹೇಳಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕೇಳ್ತಾರೆ, ಅಷ್ಟು ರುಚಿಕರವಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಅದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಯಾವುವು ಅಂತ ಒಮ್ಮೆ ನೋಡ್ಕೊಂಬರೋಣ. ಒಂದು ಕಟ್ಟು ಪಾಲಕ್ ತೊಗೊಂಡಿದ್ದೀನಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಮೀಡಿಯಂ ಸೈಜ್ ಇರ್ತಕ್ಕಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಮೂರು ಮೀಡಿಯಂ ಸೈಜ್ ಇರ್ತಕ್ಕಂಥ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಎಣ್ಣೆ, ಒಂದು ನಾಲ್ಕರಿಂದ ಐದು ಪೀಸು ಪಲಾವ್ ಎಲೆ, ಒಂದು ಎಂಟರಿಂದ ಹತ್ತು ಪೀಸು ಲವಂಗ, ಒಂದು ಎರಡು ಎರಡೂವರೆ ಇಂಚಷ್ಟು ಚಕ್ಕೆ, ಒಂದು ಐದರಿಂದ ಆರು ಪೀಸು ಏಲಕ್ಕಿ, ಒಂದು ಆರಿಂದ ಏಳು ಪೀಸು ಮೆಣಸುಕಾಳು, ಹಾಗೆ ಎರಡು ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೀನಿ ಸೋನಾ ಮಸೂರಿ. ಈ ಗ್ಲಾಸಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಪಾಲಕ್ ರೈಸನ್ನು ತುಂಬ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ, ಆದರೆ ಇಷ್ಟೇ ಕಡಿಮೆ ಐಟಮ್ಸನ್ನು ಯೂಸ್ ಮಾಡಿಕೊಂಡು ಅದ್ಭುತ ರುಚಿಯೊಂದಿಗೆ ಹೊರಬರುವಂತಹ ಪಾಲಕ್ ರೈಸನ್ನು ಇನ್ಸ್ಟಾಂಟಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡೋಕ್ಕೆ ಬಂದಿದ್ದೇನೆ. ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಬನ್ನಿ, ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಮಿಕ್ಸಿ ಜಾರಿಗೆ ಪಾಲಕ್ಕು ಮತ್ತು ಕೊತ್ತಂಬರಿ ಸ್ನೇಹಿತರೆ, ಅದನ್ನು ಅಷ್ಟು ನೀಟಾಗಿ ಸಣ್ಣದಾಗಿ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದರೆ ಸಖತ್ತಾಗಿರುತ್ತೆ. ಇದನ್ನು ಡೈರೆಕ್ಟಾಗಿ ಹಾಗೆ ಹಾಕಬಹುದು, ಆದರೆ ಅಷ್ಟು ಟೇಸ್ಟಾಗಿ ಬರಲ್ಲ. ರುಬ್ಕೊಂಬನ್ನಿ. ನಾನಿವಾಗ ಮೆಣಸಿನಕಾಯಿ ಹಾಗೆ ಕೊತ್ತಂಬರಿ ಮತ್ತು ಪಾಲಕ್ ಸೊಪ್ಪನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಸ್ನೇಹಿತರೆ. ಈ ರೀತಿ ತೆಳ್ಳಗೆ ಸಣ್ಣದಾಗಿ ಈ ರೀತಿ ರುಬ್ಕೊಂಬರ್ಬೇಕು. ಅದಾದ ನಂತರ ನಾನು ಈ ಪಾಲಕ್ ರೈಸನ್ನು ಆರು ಜನಕ್ಕೆ ಮಾಡ್ತಾ ಇರೋದು. ಸೊ ಹಾಗಾಗಿ ಐದು ಲೀಟ್ರ್ ಕುಕ್ಕರಿಗೆ ಮೊದಲು ಎಣ್ಣೆಯನ್ನು ಹಾಕ್ತೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿಯನ್ನು ಒಂದು ಎರಡು ನಿಮಿಷ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ನಾನು ಫ್ರೈ ಮಾಡ್ತಾ ಬರ್ತೀನಿ.
ಈ ರೀತಿ ಒಂದು ಎರಡು ನಿಮಿಷ ಆದಮೇಲೆ ಮಸಾಲ ಐಟಮ್ಸ್ ಇದ್ವಲ್ಲ, ಮೆಣಸುಕಾಳು, ಏಲಕ್ಕಿ, ಚಕ್ಕೆ, ಹಾಗೆ ಲವಂಗ, ಅದರ ಜೊತೆ ಪಲಾವ್ ಎಲೆ, ಇವನು ಅಷ್ಟನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ನಿಮಿಷ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದನ್ನು ಅಷ್ಟು ಇದ್ರ ಒಳಗಡೆ ಹಾಕ್ತಿದ್ದೀನಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಈ ಪಾಲಕ್ ರೈಸಿಗೆ ಹೆಚ್ಚಾಗಿದ್ದರೆ ಪಾಲಕ್ ರೈಸು ರಿಚ್ ಆಗೇ ಬರುತ್ತೆ ಅಂತ ಹೇಳ್ಬೋದು. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಟೊಮೊಟೊನ ಈ ಸಮಯದಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದ್ಸಾರಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ತಾ ಮಾಡ್ತಾ ಬನ್ನಿ. ಈ ರೀತಿ ಟೊಮೊಟೊ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ರುಬ್ಕೊಂಡು ಬಂದಿದ್ವಲ್ಲ ಪಾಲಕ್ಕು ಮತ್ತು ಮೆಣಸು ಮತ್ತು ಕೊತ್ತಂಬರಿಯನ್ನು ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಮಿಕ್ಸಿಗೆ ಸ್ವಲ್ಪ ನೀರನ್ನು ಹಾಕಿ ಯಾವುದು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಒಂದ್ಸರಿ ನೀಟಾಗಿ ಮಿಕ್ಸ್ ಕೊಡಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಫ್ರೈ ಮಾಡ್ತಾ ಬಂದರೆ ಸ್ವಲ್ಪ ಎಣ್ಣೆ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ತಾ ಬನ್ನಿ. ರುಬ್ಕೊಂಬಂದಿರ್ತಕ್ಕಂತಹ ಪಾಲಕ್ಕು ಅದನ್ನೆಲ್ಲ ಹಾಕಿದ ಮೇಲೆ ಗೋಡಂಬಿಯನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಂಡಾರ ಹಾಕಿ, ಹಾಗೆ ಹಸಿದಿದ್ರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಪಾಲಕ್ ರೈಸ್ ಮಾತ್ರ ಸೂಪರ್ ಆಗಿ ಬರುತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ರೈಸಿಗೆ ಉಪ್ಪನ್ನು ಹಾಕೋದಿಲ್ಲ, ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಹೆಚ್ಚಾಗಿ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ನೀವು ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಉಪ್ಪನ್ನು ಹಾಕಿದ ನಂತರ ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಎರಡು ನಿಮಿಷ ಆದಮೇಲೆ ಈ ರೀತಿ ಸುತ್ತ ಎಣ್ಣೆ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸಮಯದಲ್ಲಿ ನೀವು ಇದಕ್ಕೆ ನೀರನ್ನು ಸೇರಿಸ್ಬೇಕಾಗುತ್ತೆ. ನೀವು ಅಕ್ಕಿಯನ್ನು ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟು ನೀರನ್ನು ಡಬಲ್ ಸೇರಿಸ್ಬೇಕಾಗುತ್ತೆ. ಆದರೂ ಅದರಲ್ಲಿ ಸ್ವಲ್ಪ ಮಿಕ್ಸಿಲಿ ನೀರಿನ ಅಂಶ ಅದೆಲ್ಲ ಇರೋದ್ರಿಂದ ಸ್ವಲ್ಪ ನೀವು ಕಡಿಮೆ ಹಾಕಿದರೂ ಕೂಡ ತೊಂದರೆ ಇಲ್ಲ. ಸೊ ಈಗ ನಾನು ಎರಡು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ, ಹಾಗಾಗಿ ಮೂರು ಗ್ಲಾಸ್ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಇವಾಗ ಮೂರು ಗ್ಲಾಸ್ ನೀರನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಒಂದ್ಸರಿ ಮಿಕ್ಸ್ ಕೊಡಿ. ಇದು ಸ್ವಲ್ಪ ಕುದಿ ಬರೋ ಟೈಮಲ್ಲಿ ನಾವು ಇದಕ್ಕೆ ಅಕ್ಕಿಯನ್ನು ಸೇರಿಸ್ಬೇಕು. ಸೊ ಇವಾಗ ಅಕ್ಕಿಯನ್ನು ವಾಶ್ ಮಾಡ್ತೀನಿ. ಈ ರೀತಿ ಕುದಿ ಬರೋ ಟೈಮಲ್ಲಿ ಅಕ್ಕಿಯನ್ನು ವಾಶ್ ಮಾಡಿಕೊಂಡು ಇದಕ್ಕೆ ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ. ಅಕ್ಕಿಯನ್ನು ಹಾಕಿದ ನಂತರ ನಾನು ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಇದಕ್ಕೆ ಹಾಕ್ತಿದ್ದೀನಿ. ಇದು ಆಪ್ಷನಲ್ ಸ್ನೇಹಿತರೆ, ಸ್ಮೆಲ್ಲಿಗೋಸ್ಕರ ಅಷ್ಟೇ ಹಾಕೋದು, ಆದರೂ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕ್ಬೇಕಂತಂದು ಏನಿಲ್ಲ, ಎರಡು ಸ್ಪೂನಷ್ಟು ಹಾಕಿ ನಂತರ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಮೇಲ್ಗಡೆ ಮುಚ್ಚಳನ ಮುಚ್ತಾ ಇದ್ದೀನಿ. ಮುಚ್ಚಿ ಅದಕ್ಕೆ ವಿಸಲ್ ಹಾಕ್ತಾ ಇದ್ದೀನಿ. ಎರಡೇ ಎರಡು ವಿಸಲ್ ಸ್ನೇಹಿತರೆ. ಎರಡು ವಿಸಲ್ ಆದ ನಂತರ ಪಾಲಕ್ ರೈಸ್ ಅದ್ಭುತ ರುಚಿಯೊಂದಿಗೆ ರೆಡಿ ಆಗುತ್ತೆ ಸ್ನೇಹಿತರೆ. ಇವಾಗ ಅಕ್ಕಿಯನ್ನ ಹಾಕಿ ಮಿಕ್ಸ್ ಮಾಡಿ ಮೇಲ್ಗಡೆ ಇರ್ತಕ್ಕಂಥ ಕವರನ್ನ ಮುಚ್ಚಿ ಎರಡು ವಿಸಲ್, ಎರಡೇ ಎರಡು ವಿಸಲ್ ಬಂದ್ರೆ ಅದ್ಭುತ ರುಚಿಯೊಂದಿಗೆ ಹೊರಬರುವಂತಹ ಪಾಲಕ್ ರೈಸ್. ಹೌದು ಸ್ನೇಹಿತರೆ, ಕಡಿಮೆ ಐಟಮ್ಸ್ ಅನ್ನ ಯೂಸ್ ಮಾಡ್ಕೊಂಡು ಪಾಲಕ್ ರೈಸ್ ತುಂಬಾನೇ ಅದ್ಭುತ ರುಚಿಯೊಂದಿಗೆ ಹೊರಬರುತ್ತೆ. ಈ ಎರಡು ವಿಸಲ್ ಬರೋ ಸಮಯದಲ್ಲಿ ನನಗೊಂದು ಚಿಕ್ಕದಾದ ಕತೆ ನೆನಪಾಗ್ತಾ ಇದೆ, ಅದನ್ನು ನಿಮ್ಮ ಹತ್ರ ಹಂಚ್ಕೊಂತ ಇದ್ದೀನಿ ಸ್ನೇಹಿತರೆ. ಹೀಗೆ ಒಬ್ಬ ಬೇಟೆಗಾರ ಬೇಟಾಡೋಕ್ಕೆ ಕಾಡಿಗೆ ಹೋಗ್ತಾನೆ. ಬೇಟೆ ಆಡೋ ಟೈಮಲ್ಲಿ ಒಂದು ಚಿಕ್ಕ ಪಕ್ಷಿ ಸಿಕ್ಬಿಡುತ್ತೆ. ಆ ಪಕ್ಷಿಯನ್ನ ಪಟಕ್ ಅಂತ ಹಿಡ್ಕೊಂಡ್ಬಿಡ್ತಾನೆ. ಆ ಪಕ್ಷಿ ಮಾತಾಡೋಕೆ ಸ್ಟಾರ್ಟ್ ಮಾಡುತ್ತೆ, ಬಿಡು ನನ್ನ ಬಿಡು ನನ್ನ. ಇವನಿಗೆ ಆಶ್ಚರ್ಯನೇ ಪಕ್ಷಿ ಮಾತಾಡುತ್ತೆ ಅಂದ್ರೆ. ಆದ್ರೂ ಕೂಡ ಆ ಪಕ್ಷಿ ಹೇಳುತ್ತಂತೆ, ಆ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಬಿಡು ಬಿಡು ಅಂತ, ನಿನ್ ಬಿಟ್ರೆ ನನಗೇನು ಉಪಯೋಗ ಇದೆ ಅಂತ ಈ ಬೇಟೆಗಾರ ಕೇಳ್ತಾನೆ. ನಿನಗೆ ಜೀವನದಲ್ಲಿ ಮೂರು ಮುತ್ತಿನಂತ ಮಾತುಗಳನ್ನ ಹೇಳ್ತೀನಿ, ಈ ಮೂರು ಮುತ್ತಿನಂತ ಮಾತುಗಳಿಂದ ನಿನ್ನ ಜೀವನವೇ ಚೇಂಜ್ ಆಗುತ್ತೆ ಅಂತ ಆ ಪಕ್ಷಿ ಹೇಳುತ್ತೆ. ಅದೇ ರೀತಿ ಈ ಬೇಟೆಗಾರ ನಂಬ್ತಾನೆ. ಅದು ಆಯ್ತು, ಅದೇನು ಹೇಳು ಹೇಳು ಅಂತ ಹೇಳ್ತಾನೆ. ಅವಾಗ ನೀನು ಬಿಡ್ತಾನೆ ಅಂತ ಹೇಳ್ತಾನೆ. ಆದರೆ ಆ ಟೈಮಲ್ಲಿ ಆ ಪಕ್ಷಿ ಕಂಡೀಷನ್ ಹಾಕುತ್ತೆ. ಅಂದರೆ ನೀನು ಮೊದಲು ನನ್ನನ್ನು ಬಿಡಬೇಕಾದ್ರೆ ಮೊದಲನೇ ಮುತ್ತಿನಂತ ಒಂದು ಮಾತನ್ನ ಹೇಳ್ತೀನಿ, ಅದಾದ ನಂತರ ನಾನು ಕೊಂಬೆ ಮೇಲೆ ಕುತ್ಕೊಂಡಾಗ ಎರಡನೇ ಮುತ್ತಿನಂತ ಮಾತನ್ನ ನಿನಗೆ ಹೇಳ್ತೀನಿ, ಹಾಗೆಯೇ ನಾನು ಸ್ವತಂತ್ರವಾಗಿ ಹಾರಾಡಬೇಕಾದ್ರೆ ಆ ಸಮಯದಲ್ಲಿ ನಿನಗೆ ಮೂರನೇ ಮುತ್ತಿನಂತ ಮಾತನ್ನ ಹೇಳ್ತೀನಿ ಅಂತ ಹೇಳುತ್ತೆ. ಅದೇ ರೀತಿ ಈ ಬೇಟೆಗಾರ ಅದಕ್ಕೂ ಕೂಡ ಒಪ್ತಾನೆ. ಹೀಗೆ ಪಕ್ಷಿ ಹಿಡ್ಕ ಆ ಚಿಕ್ಕ ಪಕ್ಷಿ ಏನಿತ್ತಲ್ಲ, ಈ ಕೈ ಈ ತರ ಕೈ ಓಪನ್ ಮಾಡ್ತಾನೆ. ಅದು ಹಾರಿ ಹಾರ್ತಾ ಹಾರ್ತಾ ಹೇಳುತ್ತೆ, ಕಳೆದೋಗಿರೋ ಸಮಯಕ್ಕೆ ನೀನು ಯಾವುದೇ ಕಾರಣಕ್ಕೂ ದುಃಖಿಸಬೇಡ ಅಂತ ಹೇಳಿ ಹಾರಿ ಕೊಂಬೆ ಮೇಲೆ ಕುತ್ಕೊಂಡ್ಬಿಡುತ್ತೆ. ಸರಿ, ಮೊದಲನೇ ಮುತ್ತಿನಂತ ಮಾತಾಯಿತು, ಅದು ಕೊಂಬೆ ಮೇಲೆ ಹೋಗಿ ಕುತ್ಕೊಳ್ತು.
ಎರಡನೇದು ಹೇಳುವಂತ ಈ ಬೇಟೆಗಾರ ಪಕ್ಷಿಯನ್ನು ಕೇಳಿದಾಗ ಅದು ಎರಡನೇ ಮುತ್ತಿನಂತ ಮಾತನ್ನು ಹೀಗೆ ಹೇಳುತ್ತೆ: ಆಧಾರ ಇಲ್ಲದೆ ನಿನ್ನ ಜೀವನದಲ್ಲಿ ಸುಲಭವಾಗಿ ಯಾವುದೇ ವಿಚಾರವನ್ನು ನಂಬೇಡ ಅಂತ ಹೇಳುತ್ತೆ. ಸರಿ ಆಯಿತು, ಮೂರನೇ ಮುತ್ತಿನಂತ ಮಾತೇನು ಅಂತ ಆ ಪಕ್ಷಿಗೆ ಕೇಳಿದಾಗ ಆ ಪಕ್ಷಿ ಹೀಗೆ ಹೇಳುತ್ತಂತೆ, ಮೂರನೇ ಮುತ್ತಿನಂತ ಮಾತನ್ನ ನಿನಗೆ ಹೇಳೋದಕ್ಕಿಂತ ಮುಂಚೆ ಒಂದು ಕಟು ಸತ್ಯನ ನಾನು ನಿನಗೆ ಹೇಳಬೇಕು ಅಂತ ಹೇಳುತ್ತೆ. ಅವಾಗ ಅದು ಏನದು ಅಂತ ಹೇಳ್ಬಿಟ್ಟು ಈ ಬೇಟೆಗಾರ ಕೇಳ್ತಾನೆ ಆ ಪಕ್ಷಿನ. ಆ ಪಕ್ಷಿ ಅನ್ ಪಕ್ಷಿ ಹೇಳುತ್ತೆ, ನನ್ನ ದೇಹದ ಒಳಗಡೆ ಮೂರು ದೊಡ್ಡದಾದ ಅಪರೂಪದ ವಜ್ರಗಳು ಇದ್ವು, ನೀನೇನಾದರೂ ನನ್ನನ್ನು ಬಂಧಿಸಿದ್ರೆ ಅವುಗಳನ್ನು ಪಡ್ಕೊಂಡು ನೀನು ದೊಡ್ಡ ಶ್ರೀಮಂತ ಆಗ್ಬೋದಾಗಿತ್ತು ಅಂತ ಒಂದು ಸತ್ಯನ ಹೇಳುತ್ತಂತೆ. ಆ ಸಮಯದಲ್ಲಿ ಇದನ್ನ ಕೇಳಿ ಈ ಬೇಟೆಗಾರ ತುಂಬಾ ದುಃಖ ಪಡ್ತಾ ಇರ್ತಾನೆ. ಅಯ್ಯೋ, ಎಂಥ ಸಿಚುವೇಶನ್ ಬಂದ್ಬಿಡ್ತು, ಅದನ್ನ ಬಂಧಿಸ್ಬೇಕಾಗಿತ್ತು, ಬಿಟ್ಟು ನಾನು ಮೂರ್ಖ ಆಗ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ದುಃಖ ಪಡ್ತಾ ಇರ್ತಾನೆ. ಹೀಗೆ ಆ ಬೇಟೆಗಾರ ದುಃಖ ಪಟ್ಟು ಪಟ್ಟು ಸರಿ ಮೂರನೇ ಒಂದು ಮುತ್ತಿನಂತ ಉಪದೇಶ ಹೇಳುವಂತ ಆ ಪಕ್ಷಿಯನ್ನ ಕೇಳಿದಾಗ ಆ ಪಕ್ಷಿ ಹೀಗೆ ಹೇಳುತ್ತೆ, ಮೊದಲನೇ ಎರಡು ಮಾತುಗಳನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ. ಹೌದಾ, ನಾನು ಎರಡು ಮಾತುಗಳನ್ನ ನಡೆಸಿಲ್ಲ, ನನಗೆ ಅರ್ಥ ಆಗಿಲ್ವ ಅವು, ಏನ್ ಹೇಳು ಅಂತ ಕೇಳುತ್ತೆ. ಆಗ ಆ ಪಕ್ಷಿ ಹೇಳುತ್ತೆ, ಮೊದಲನೇದನ್ನ ನಿನಗೆ ಏನು ಹೇಳಿದ್ದೆ, ಕಳೆದು ಹೋಗಿರೋ ಸಮಯಕ್ಕೆ ದುಃಖಿಸ್ಬೇಡ ಅಂತ ಹೇಳಿದ್ದೆ. ಇವಾಗ ನಾನು ಹಾರಿ ಮೇಲ್ಗಡೆ ಬಂದಿದ್ದೇನೆ, ಅದು ಕಳೆದು ಹೋಗಿರೋ ಸಮಯ, ಆದರೂ ದುಃಖ ಪಡ್ತಾ ಇದೀಯ. ಎರಡನೇದು, ಆಧಾರ ಇಲ್ಲದೆ ಜೀವನದಲ್ಲಿ ಯಾವುದು ನಂಬೇಡ ಅಂತ ನಿನಗೆ ಹೇಳಿದ್ದೆ. ಯೋಚನೆ ಮಾಡು, ನಾನು ಒಂದು ಪುಟ್ಟ ಪಕ್ಷಿ, ನನ್ನ ಒಳಗಡೆ ದೊಡ್ಡದಾದಂತಹ ಅಪರೂಪದ ವಜ್ರಗಳು ಇರೋಕ್ ಸಾಧ್ಯನಾ? ಅದನ್ನು ನೀನು ಯಾವ ರೀತಿ ನಂಬಿದೆ? ಇದು ಮೂರ್ಖತನ ಅಲ್ವಾ? ಇವೆರಡನ್ನೂ ಕೂಡ ನೀನು ನಡೆಸಲಿಲ್ಲ ಅಂತ ಹೇಳ್ಬಿಟ್ಟು ಆ ಪಕ್ಷಿ ಹೇಳುತ್ತೆ. ಅವಾಗ ಅವನು ಸಪ್ಪೆ ಮರೆ ಮಾಕ ಮಾಡಿಕೊಂಡು ಹಾಗೆ ನಿಂತ್ಕೊಂಡಿರ್ತಾನೆ. ನಂತರ ಆ ಪಕ್ಷಿ ಮೂರನೇ ಮುತ್ತಿನಂತ ಮಾತನ್ನ ಹೀಗೆ ಆ ಬೇಟೆಗಾರನಿಗೆ ಹೇಳುತ್ತೆ, ನಿನ್ನ ಮೇಲೆ ನೀನು ನಂಬಿಕೆ ಇಟ್ಟು ಜೀವನ ನಡೆಸು, ಹಾಗೆಯೇ ಹಿಂದೆ ಮಾಡಿದ ತಪ್ಪುಗಳಿಂದ ಕಲಿತ ಪಾಠವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆ ಜೀವನವನ್ನು ನಡೆಸು, ಹಾಗೆಯೇ ಎಲ್ಲರನ್ನೂ ಪ್ರೀತಿಸು ಅಂತ ಹೇಳಿ ಆಕಾಶದಲ್ಲಿ ಹಾರಾಡ್ಕೊಂಡು ಹೋಗ್ಬಿಡುತ್ತೆ. ಸ್ನೇಹಿತರೆ, ಈ ಕಥೆಯ ತಾತ್ಪರ್ಯ ಇಷ್ಟೇ. ಜೀವನದಲ್ಲಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಹಾಗೆಯೇ ಆಧಾರ ಇಲ್ಲದೆ ಯಾವ ವಿಚಾರವಾಗಲಿ ಏನೇ ಒಂದು ಸಮಸ್ಯೆ ಬಂದ್ರೂ ಕೂಡ ಆಧಾರ ಇಲ್ಲದೆ ನಂಬೋದಕ್ಕೆ ಹೋಗಬಾರ್ದು. ನಮ್ಮ ಮೇಲೆ ನಮಗೆ ನಂಬಿಕೆ ಇಟ್ಕೊಂಡು ನಾವು ಹಿಂದೆ ಮಾಡಿರ್ತಕ್ಕಂತಹ ತಪ್ಪುಗಳಿಂದ ಒಳ್ಳೆ ಪಾಠವನ್ನು ಕಲಿತು ಮುಂದೆ ಆ ತಪ್ಪುಗಳನ್ನು ಮಾಡದೇ ಇರೋ ಥರ ಜೀವನವನ್ನು ನಡೆಸ್ಕೊತ ಹೋಗಿ ಪ್ರತಿಯೊಬ್ಬರನ್ನು ಪ್ರೀತಿಸ್ಕೊಂತ ಹೋದರೆ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಈ ಕಥೆಯ ಉದ್ದೇಶ ಆಗಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಮಾಡಿರ್ತಕ್ಕಂತಹ ಪಾಲಕ್ ರೈಸ್ ಇವಾಗ ಎರಡು ವಿಸಲ್ ಬಂದಿದೆ. ಎರಡು ವಿಸಲ್ ಬಂದಾದ ನಂತರ ಹತ್ತು ನಿಮಿಷ ಬಿಟ್ಟಿದ್ದೀನಿ. ಇವಾಗ ಪಾಲಕ್ ರೈಸ್ ಹೇಗಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಮೇಲ್ಗಡೆ ಕ್ಯಾಪನ್ನು ಓಪನ್ ಮಾಡ್ತಾ ಇದ್ದೀನಿ. ವಾವ್, ಸೂಪರಾಗಿ ಕಾಣ್ತಾ ಇದೆ, ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಉದುರ ಉದುರ ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾ ಒಳ್ಳೆ ಸ್ಮೆಲ್ ಬರ್ತಾ ಇದೆ ಪಾಲಕ್ ರೈಸಿಂದು. ನೀವು ಕೂಡ ಇದೇ ರೀ ಪ್ರೊಸೀಜರ್ನೊಂದಿಗೆ ಮಾಡಿ ನೋಡಿ. ನಾನು ಹೆಚ್ಚಾಗಿ ಏನು ಮಸಾಲ ಪದಾರ್ಥಗಳನ್ನು ಹಾಕಿಲ್ಲ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈ ಪಾಲಕ್ ರೈಸ್ ತುಂಬಾ ಅದ್ಭುತ ರುಚಿಯೊಂದಿಗೆ ಹೊರಗಡೆ ಬಂದಿದೆ. ಇವಾಗ ಈಗ ನಾನೊಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ತಟ್ಟೆಗೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಬಾರಿಸ್ಬಿಟ್ರೆ ಅಬ್ಬಬ್ಬಾ ಏನು ರುಚಿ, ಇನ್ನು ಸ್ವಲ್ಪ ಹಾಕಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಇದನ್ನು ತಿಂತಾರೆ. ನೋಡೋಣ ಯಾವ ರೀತಿ ಟೇಸ್ಟ್ ಆಗಿದೆ ಪಾಲಕ್ ರೈಸ್, ನಾವು ಮಾಡಿರ್ತಕ್ಕಂತಹ ಪಾಲಕ್ ರೈಸು. ವಾವ್ ಸ್ನೇಹಿತರೆ, ನೀವು ಮಾಡಿದ್ ನೀವೇ ತಿಂದರೆ ಹೆಂಗಿದ್ರೂ ಕೂಡ ಚೆನ್ನಾಗಿದೆ ಅಂತ ಅಂತಾರೆ ಅಂತ ಅನ್ನೋಕೆ ಹೋಗಬೇಡಿ. ಈ ವಿಧಾನದೊಂದಿಗೆ ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ, ನಿಜವಾಗಲೂ ಅದ್ಭುತ ರುಚಿಯೊಂದಿಗೆ ಹೊರಬಂದಿದೆ, ತುಂಬಾ ರುಚಿಕರವಾಗಿದೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಪಾಲಕ್ ರೈಸ್ ಜೊತೆ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನನ್ನು ಹರಸಿ ಬೆಳೆಸಿ. ಇದೇ ರೀತಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.